ಕಿರಣ್ ಕುಮಾರ್ ಗುರೂಜಿಯ ಪ್ರಕಾರ ಜಾತಿಯ ಅಸಮಾಧಾನ ಮತ್ತು ಗಲಭೆಗಳು ಖಂಡಿತವಾಗಿಯೂ ನಡೆಯುತ್ತವೆ ಅಂತ ಹೇಳಿದ್ರು. ಪಶ್ಚಿಮ ಬಂಗಾಳದ ಉದಾಹರಣೆಯನ್ನ ಕೂಡ ಕೊಟ್ಟಿದ್ರು. ನಾನಾ ರೀತಿಯಲ್ಲಿ ಕೆಲವೊಂದಿಷ್ಟು ಭವಿಷ್ಯವನ್ನ ಕೂಡ ನುಡಿದಿದ್ರು. ಆ ಭವಿಷ್ಯ ನಿಜವಾಗಿದೆ. ಕಾಲಜ್ಞಾನ ಗುರೂಜಿ ಕಿರಣ್ ಕುಮಾರ್ ಗುರೂಜಿಯವರ ಭವಿಷ್ಯ ಇದು. ಜಾತಿಯ ಅಸಮಾಧಾನ ಮತ್ತು ಗಲಭೆಗಳು ನಡೆಯುತ್ತವೆ. ಇದು ಕೇವಲ ಆರಂಭ ಮಾತ್ರ. ಮುಂಬರುವ ದಿನಗಳಲ್ಲಿ ಇದು ತಾರಕಕ್ಕೆ ಏರ್ಲಿದೆ. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸ್ಕ್ಯಾಂಡಲ್ಗಳು ಮತ್ತೆ ನಡೆಯುತ್ತವೆ. ಪ್ರೇಮ ವೈಫಲ್ಯ ಮತ್ತು ವೈಯಕ್ತಿಕ ಸಂಬಂಧಗಳು ದುರಂತಕ್ಕೆ ಕಾರಣವಾಗುತ್ತೆ. ಸೆಪ್ಟೆಂಬರ್ ಮಾಸದ ಗುರೂಜಿಯ ಭವಿಷ್ಯವಾಣಿ ಇದು. ಪಶ್ಚಿಮ ಬಂಗಾಳದ ಉದಾಹರಣೆಯನ್ನ ಕೂಡ ಕೊಟ್ಟಿದ್ರು. ಇದೇ ತರಹದಲ್ಲಿ ಇತ್ತೀಚೆಗೆ ನಾಗಮಂಗಲದಲ್ಲೂ ಕೂಡ ಗಲಭೆ ಆಯಿತು. ಬಂಟ್ವಾಳದಲ್ಲಿ ಗಲಭೆ, ಮತ್ತೆ ಮುನಿರತ್ನ ಬೆಂಬಲಿಗರ ಪ್ರೊಟೆಸ್ಟ್ ನೋಡ್ತಾ ಇದ್ದೇವೆ. ಇದು ಕೇವಲ ಆರಂಭದ ಶ್ರೇಣಿಯಲ್ಲಿದ್ದು ಮುಂಬರುವ ದಿನಗಳಲ್ಲಿ ಇದು ತಾರಕಕ್ಕೆ ಏರುತ್ತೆ ಅಂತ ಗುರೂಜಿಯವರು ಹೇಳಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಗುರೂಜಿಯವರು ಹೇಳಿದಂತ ಭವಿಷ್ಯ ನಿಜವಾಗ್ತಾ ಇದೆ. ಸ್ವತಃ ಈಗ ಕಿರಣ್ ಕುಮಾರ್ ಗುರೂಜಿಯವರು ನಮ್ಮೊಟ್ಟಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಗುರೂಜಿ ನಮಸ್ತೆ, ಕೇಳಿಸ್ತಾ ಇದೆ ನನ್ನ ಧ್ವನಿ?
ಹಾ ನಮಸ್ತೆ ಮಾರಪ್ಪ, ಕೇಳಿಸ್ತಾ ಇದೆ.
ಓಕೆ ಗುರುಜಿ, ಪ್ರಮುಖವಾಗಿ ನೋಡಿ, ಪ್ರತಿ ಬಾರಿ ಕೂಡ ಕೆಲವೊಂದಿಷ್ಟು ಭವಿಷ್ಯಗಳನ್ನ ನುಡಿಯುವ ಮುಖಾಂತರವಾಗಿ ನೀವು ನುಡಿದಂತಹ ಭವಿಷ್ಯ ಇಲ್ಲಿವರೆಗೂ ಕೂಡ ನಿಜವಾಗ್ತಾ ಇದೆ. ಅದು ರಾಜಕೀಯವಾಗಿರ್ಬೋದು, ಅದ್ರ ಜೊತೆಗೆ ಫಿಲ್ಮ್ ಇಂಡಸ್ಟ್ರಿ ಆಗಿರ್ಬೋದು, ಕೆಲವೊಂದಿಷ್ಟು ಜನರ ಪರ್ಸನಲ್ ಲೈಫ್ ವಿಚಾರ ಆಗಿರ್ಬೋದು, ಸೊ ಎಲ್ಲವೂ ಕೂಡ ನಿಜ. ಈ ಸೆಪ್ಟೆಂಬರ್ ತಿಂಗಳ ಕಾಲಜ್ಞಾನದ ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಖಡಕ್ ಆಗಿ ಕೆಲವೊಂದಿಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದ್ರಿ. ಏನ್ ಹೇಳ್ತೀರಾ ಗುರುಜಿ?
ಹೌದು ಹೌದು, ನಾವು ಆ, ಇದೇ ವಾಹಿನಿಯಲ್ಲಿ ಖಡಕ್ಕಾಗಿ ನಾವು ಆ, ಒಂದು ಇದೇ ಒಂದು ಎಕ್ಸಾಂಪಲ್ ಸಮೇತವಾಗಿ ಹೆಂಗೆ ಪಶ್ಚಿಮ ಬಂಗ್ಲಾ ಬಂಗಾಳದಲ್ಲಿ ಯಾವ ತರ ಒಂದು ಗಲಭೆ ಆಯ್ತು, ಆ ತರ ಗಲಭೆ ನೂರಕ್ಕೆ ನೂರರಷ್ಟು ಅದು ಪರಮಾತ್ಮನ ಆಣೆ ಮಾಡಿ ನಾನು ಹೇಳಿದ್ದೆ. ಆ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು, ಈ ಗಲಭೆ ಈ ತರ ಆಗತ್ತೆ ಅಂತ ನಾನು ಸ್ಪೆಸಿಫಿಕ್ ಆಗಿ ಹೇಳಿದ್ದೆ. ಸೊ ಅದೇ ತರ ಗಲಭೆ ನಾನು ಇವಾಗ ಆ ನಾಗಮಂಗಲದಲ್ಲಿ ನೋಡ್ಬೋದು, ಈಗ ಬಂಟ್ವಾಳ ಚಲೋದಲ್ಲಿ ನೋಡ್ಬೋದು. ಅಲ್ಲದಲ್ಲದೆ ನಿನ್ನೆ ರಾತ್ರಿ ಗದಗಲ್ಲಿ ಕೂಡ ತುಂಬಾನೇ ಪ್ರಮಾಣಕ್ಕೆ ಒಂದು ಘರ್ಷಣೆ ಎಲ್ಲ ಶುರುವಾಗಿದೆ. ಇದೆಲ್ಲ ಹೇಗೆ ಅಂತಂದ್ರೆ ಕೇವಲ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಮಾತ್ರ. ಇನ್ ಮುಂಬರೋದ್ರಂತ ಮೂರ್ ನಾಲ್ಕು ತಿಂಗಳಲ್ಲಿ ಅಂದ್ರೆ ಡಿಸೆಂಬರ್ ಅಂತ್ಯದವರೆಗೂ ಯಾವ ತರ ಅಂದ್ರೆ ಇದು ತಾರಕಕ್ಕೆ ಇರುತ್ತೆ. ಸಿವಿಲ್ ವಾರ್, ಕಮ್ಯುನಲ್ ರೈಟ್ಸು, ಈ ಒಂದು ದಂಗೆಗಳು, ಕೋಮುವಾದ ದಂಗೆಗಳು, ಅಂದ್ರೆ ಇವೆಲ್ಲ ಉದ್ದೇಶಗಳು ಬೇರೆ ಬೇರೆ ಆದ್ರೂ ಅವ್ರ ಟಾರ್ಗೆಟ್ ಮಾತ್ರ ಮನುಕುಲಕ್ಕೆ ಹಾನಿ ಮಾಡೋದೇ ಅವ್ರ ಟಾರ್ಗೆಟ್. ಸೊ ಇವೆಲ್ಲ ಆಯಾಮದಿಂದ ನೋಡಿದಾಗಲೂ ಕೂಡ ಈ ಒಂದು ಪ್ರಕೃತಿಯಲ್ಲಿರುವಂತಹ ಮನುಕುಲಕ್ಕೆ ತುಂಬಾ ಒಂದು ಅಪಾಯ ಇದೆ.
ಇದನ್ನ ನಾನು ಚಾಚು ತಪ್ಪದೇನೆ ಇದೇ ತಿಂಗಳು ಸ್ಟಾರ್ಟಿಂಗ್ ಅಲ್ಲಿ ನಾನು ಚೇತಾವಣಿಯನ್ನು ಕೊಟ್ಟಿದ್ದೆ. ಅದೇ ತರನಾಗಿ ಇವಾಗ ಅದು ನಡೆದು ಹೋಗಿದೆ. ಅದಲ್ಲದೆ ಇದೇನಾಗುತ್ತೆ, ಇನ್ನೊಂದು ಕೂಡ ನಾನು ಕಾನ್ಸೆಪ್ಟ್ ಅನ್ನು ಹೇಳಿದ್ದೆ. ಏನಪ್ಪಾ ಅಂತಂದ್ರೆ ಈ ಒಂದು ಲೀಡರ್ ಅಸಾಸಿನೇಷನ್ ಅಂತ ಕೂಡ ಕಾನ್ಸೆಪ್ಟ್ ಹೇಳಿದ್ದೆ. ಇವ್ ನಾವು ನೋಡ್ಬೋದು, ಈ ಡೊನಾಲ್ಡ್ ಟ್ರಂಪ್ ಅವ್ರ ಮೇಲೆ ಇದು ಎರಡನೇ ತರ ಎರಡನೇ ಬಾರಿ ಒಂದು ಅಸಾಸಿನೇಷನ್ ಅಟೆಂಪ್ಟ್ ಆಗ್ತಾ ಇದೆ. ಇದು ಮುಂಬರುವಂತಹ ಮಹಾನ್ ದುರಂತಕ್ಕೆ ಮುನ್ನುಡಿ, ಬರ್ದಿಟ್ಕೊಂಡ್ಬಿಡಿ. ಯಾಕೆಂದ್ರೆ ಪ್ರಕೃತಿ ಪದೇ ಪದೇ ನಮಗೆ ಚೇತಾವಣಿ ಕೊಡ್ತಾ ಇದೆ. ಮುಂಬರುವಂತಹ ಒಂದು ಮಹಾನ್ ದುರ್ಘಟನೆಗೆ ಇದು ಒಂದು ಮುನ್ನುಡಿ. ನೇತಾ ಅಭಿನೇತ ಎರಡನ್ನು ಕಳು ಎರಡರ ಮೇಲೆ ತುಂಬಾ ದುರಂತ ಇದೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ದಕ್ಷಿಣ ಭಾರತ ಅಷ್ಟೇ ಅಲ್ಲ, ಇಡೀ ಭಾರತವೇ ಅಳುವಂತಹ ಪ್ರಸಂಗ ಬಂದೇ ಬರುತ್ತೆ. ತುಂಬಾ ಡಿಪ್ತಾಗಿ ಅನಲೈಸ್ ಮಾಡಿ ಇದನ್ನ ನಾನು ಹೊರಗಡೆ ಎತ್ತಿರೋದು. ನೇತಾ ಅಭಿನೇತ ಇಬ್ಬರುಗಳ ಮೇಲೆ ತುಂಬಾ ಕರಾಳವಾದ ಎಫೆಕ್ಟ್ ಇದೆ. ಇದು ಕೇವಲ ನಮ್ಮ ಭಾರತಕ್ಕೊಂದೇ ಅಂತಲ್ಲ, ಇಡೀ ಪ್ರಪಂಚಕ ಪ್ರಪಂಚದಲ್ಲಿ ಎಲ್ಲಿದೆಯೋ ಎಲ್ಲ ಕಡೆನೂ ಮಹಾ ಮಹಾನ್ ದೊಡ್ಡ ದೊಡ್ಡ ನಾಯಕರುಗಳಿಗೆ ಎಲ್ಲರೂ ಕೂಡ ಇದು ಒಂದು ಆ ಭೀತಿ ಅಂತ ಇದೆ. ಸೊ ಅದು ಈ ಒಂದು ಮೂರ್ನಾಲ್ಕು ತಿಂಗಳವರೆಗೂ ಇದೆ. ಅದು ಒಂದು ಪಾಯಿಂಟ್ ಆಯ್ತು. ಇನ್ನು ಎರಡನೇದಾಗಿ ನಾವು ವಿಶೇಷವಾಗಿ ಹೇಳಿದ್ದು ಆ ಈ ಒಂದು ಆ ಯಾವುದು ಫಿಲ್ಮ್ ಇಂಡಸ್ಟ್ರಿ, ದಕ್ಷಿಣ ಭಾರತದ ಫಿಲ್ಮ್ ಇಂಡಸ್ಟ್ರಿ ಅದು ಮತ್ತು ಆ ಅದರಲ್ಲಿ ವಿಶೇಷವಾಗಿ ನಮ್ಮ Karnataka film industry seventy five percent ದಕ್ಷಿಣ ಭಾರತ ಕವರ್ ಆದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಇನ್ನಿತರ ಭಾಗಗಳು ಅಂತ ಹೇಳಿದ್ದೆ. ಸೊ ಓವರ್ ಆಲ್ ಆಗಿ ಫಿಲ್ಮ್ ಇಂಡಸ್ಟ್ರಿ ಮೇಲೆ ತುಂಬಾ ಒಂದು ಕರಾಳವಾದಂತಹ ದಿನಗಳು ಈ ಮುಂದೆ ಮುಂಬರೋ ದಿನಗಳಾಗಿರುತ್ತೆ. ದೊಡ್ಡ ದೊಡ್ಡ ನೇತಾ ಅಭಿನೇತಾಗಳನ್ನ ಕಳ್ಕೊಳ್ಳುವಂತ ಪ್ರಸಂಗಗಳು ಬರುತ್ತೆ. ಇದನ್ನ ಅರ್ಥ ಚಾಚು ತಪ್ಪದೆ ನಡೆಯುತ್ತೆ. ನಾನು ಯಾವ ತಿಂಗಳಿಂದ ಇದನ್ನ ಅಲರ್ಟ್ ಅಂತ ಕೊಟ್ಟಿದ್ನೋ, ಡೇಂಜರ್ ಅಂತಾನೆ ಘೋಷಣೆ ಮಾಡಿದ್ನೋ ಈ ಒಂದು ಫಿಲ್ಮ್ ಇಂಡಸ್ಟ್ರಿಗೆ, ಆ ಆ ದಿನದಿಂದನೇ ಸುಮಾರು ದುರಂತಗಳು ಈ ನೋಡ್ಬೋದು. ಈ ಯಾವ್ದೋ ಪ್ರೀತಿ ಪ್ರೇಮ ಅಂತ ಹೋಗ್ತವೆ, ಆ ಒಂದು ಯಾವ್ದೋ ಒಂದು ದುರಂತಕ್ಕೆ ಅಂತ್ಯ ಆಗ್ಬಿಡುತ್ತೆ. ಅಲ್ದನೆ ಎಷ್ಟೋ ನೋಡು ಸ್ಕ್ಯಾಂಡಲ್ಸ್ಗಳು ಬರ್ತಾ ಇದಾವೆ. ಅದು ನೋಡಿ, ಇವತ್ತೊಂದು ಹೊಸ ಶುರು ಆಗಿದ್ದದ್ದು ಮೀಟು ಅಂತ, ಅದು ಯಾವಾಗಲೂ ಮುಚ್ಚಿ ಹೋಗಿರೋದು ಮತ್ತೆ ಇವತ್ತು ಶುರು ಮಾಡ್ಕೊಂಡಿದ್ದಾರೆ ಮೀಟು ಅಂತ. ಸೊ ಹಂಗೆ ಇವೆಲ್ಲಾನು ಕೂಡ ಮುಂಬರೋ ದಿನಗಳು ತುಂಬಾ ಕಲುಷಿತವಾಗಿರುತ್ತೆ ಇದು. ಯಾಕೆಂದ್ರೆ ಸ್ಪೆಸಿಫಿಕ್ ಆಗಿ ನಾನು ಟಾರ್ಗೆಟ್ ಮಾಡಿ ಇದೇ ಪ್ಲೇಸ್ ಅಂತ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಆ ಒಂದು ಫೀಲ್ಡ್ ಅಲ್ಲಿ ತುಂಬಾನೇ ಒಂದು ಡೆಪ್ತ್ ಆಗಿ ಅನಲೈಸ್ ಮಾಡಿ ಹೇಳುವಂಥದ್ದು. ಯಾಕಂದ್ರೆ ನೀವು ಮೀಡಿಯಾದಲ್ಲಿ ಬಂದು ಸಡನ್ ಆಗಿ ಹೇಳ್ತೀವಿ ಅಂದ್ರೆ ಸುಮ್ಮನೆ ಅದು ಹುಡುಗಾಟದ ವಿಷಯ ಅಲ್ಲ, ತುಂಬಾ ಡೆಪ್ತ್ ಆಗಿ ಅನಲೈಸ್ ಮಾಡಿ ನಾನು ಎತ್ತಿರೋದು ಟಾಪಿಕ್ ನ. ಅದಲ್ಲದೆ ಮುಂಬರೋ ವಿಷಯದ ಒಂದು ಆ ದಿನಗಳಲ್ಲಿ ನಾನು ಹೇಳಿದ್ದೀನಿ ಪ್ರಕೃತಿಯ ಶುದ್ಧೀಕರಣ ಅಂತ. ಈ ತಿಂಗಳಿಂದ ಯಾವ ತರ ಶುದ್ಧೀಕರಣ ಆಗಿದೆ ಅಂತಂದ್ರೆ, ಒಪ್ಪಂದಗಳು, ಘಟಬಂಧನಗಳು, ಸಮ್ಮಿಶ್ರ, ಅದಲ್ಲದೆ ಪಾರ್ಟ್ನರ್ಶಿಪ್, ಇದ್ರ ಮೇಲೆ ತುಂಬಾ ಪ್ರಭಾವ ಇದೆ ಅಂತ ಹೇಳಿದ್ದೀನಿ. ಎಲ್ಲೆಲ್ಲಿಯೂ ಈಗ ಒಂದೇ ಕೇವಲ ನಮ್ಮ ರಾಜ್ಯಗಳೆಲ್ಲ, ಎಲ್ಲೆಲ್ಲಿ ರಾಜ್ಯಗಳಲ್ಲಿ ಈ ಒಂದು ಸಮ್ಮಿಶ್ರ ಸರ್ಕಾರ ಅಂತಿದೆಯೋ ಆ ಸಮ್ಮಿಶ್ರ ಸರ್ಕಾರ ನೂರಕ್ಕೆ ನೂರಷ್ಟು ಮುರಿದು ಬಿದ್ದು ಹೊಸ ಸರ್ಕಾರ ಬರೋದಾಗ್ಲಿ ಅಥವಾ ಹಳೆ ಸರ್ಕಾರನ ಏನೋ ಒಂದು ಒಂದು ಹೊಲ್ದು ಬಿಟ್ಟು ಮತ್ತೆ ರೆಡಿ ಸರ್ಜರಿ ಮಾಡ್ಕೊಳ್ಳೋದಾಗ್ಲಿ, ಇದು ಮಾತ್ರ ಶತಸಿದ್ಧಾಂತ ನಡೀಲೇಬೇಕು, ನಡೆದೇ ನಡೆಯುತ್ತೆ. ಎಲ್ಲಾ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಘಟಬಂಧನ ಇದೆ, ಯಾಕಂದ್ರೆ ಪ್ಯೂರಿಫಿಕೇಶನ್ ಸ್ಟೇಜ್ ಇದು. ಪ್ರತಿ ಒಂದು ತಿಂಗಳಲ್ಲಿ ಒಂದೊಂದು ಕಾನ್ಸೆಪ್ಟ್ ಮೇಲೆ ಅದು ಪ್ಯೂರಿಫಿಕೇಶನ್ ಆಗ್ತಾ ಬರ್ತಾ ಇದೆ. ಇಲ್ಲಿ ನೋಡ್ಬೇಕಾದ್ರೆ ಸಂಬಂಧಗಳು, ಒಪ್ಪಂದಗಳು, ಲಿವಿಂಗ್ ಟುಗೆದರ್ ಅಂತ ನಾವು ಕೂಡ ಹೇಳ್ಬೋದು. ಇವಾಗ ಎಲ್ಲೆಲ್ಲಿ ಒಂದ್ ಸಂಬಂಧಗಳು ಇರ್ತವೆ, ಯಾವ ತರ ಸ್ಟೇಯಿಂಗ್ ಟುಗೆದರ್, ಲಿವಿಂಗ್ ಟು ಹಾಳು ಮೂಳು ಏನೋ ಇರ್ತವೆ, ಅಂತವೆಲ್ಲ ಎಕ್ಸ್ಪ್ಲೋರ್ ಆಗ್ಬಿಡ್ತವೆ. ಇವಾಗ ನೋಡ್ಬೋದು, ಮೊನ್ನೆ ಒಂದು ಯಾವ್ದೋ ಒಂದು ನಮ್ಮ ಕರ್ನಾಟಕದೇ ಆ ಒಂದು ಸೀರಿಯಲ್ ನಟ ಯಾವ್ದೋ ಹುಡುಗ ಒಬ್ನು ಏನೋ ರೀಲ್ ಮಾಡ್ತೀನಿ ಅಂತ ಹೇಳಿ ಆ ನಟಿಯ ಒಂದು ವಿಡಿಯೋಸ್ ಎಲ್ಲ ಇಟ್ಟು ಏನೋ ಒಂದು ಈ ತರ ಒಂದು ಬ್ಲಾಸ್ಟ್ ಆಗ್ತಾ ಇರ್ತಾವೆ. ಇವಾಗ ಸಂಬಂಧಗಳು ಅಂದ್ರೆ ಒಪ್ಪಂದದ ಮೇಲೆ ಸಂಬಂಧಗಳು ಇವೆಲ್ಲ ಬ್ಲಾಸ್ಟ್ ಆಗ್ತಾವೆ ಇವಾಗ.
Yes Guruji.
ಹಾಗೆ ಇವಾಗ ನಮ್ಮ ಒಂದು ರಾಷ್ಟ್ರದ ನೋಡಿದಾಗ್ಲೂ ಕೂಡ ಅಲ್ಲೂ ಕೂಡ ಒಪ್ಪಂದ ಅಂತ ಇದೆ, ಅಲ್ಲೂ ಕೂಡ ಒಪ್ಪಂದ ಸರ್ಕಾರ ಅಂತ ಇದೆ.
Hmm
ಆದಾಗ್ಲೂ ಕೂಡ ಮೋದಿಯವರಲ್ಲಿ ತುಂಬಾ ದೈವತ್ವ, ಚಾಣಾಕ್ಷತೆ ಇರೋದ್ರಿಂದ ಎಂಥದ್ದೇ ಸಮಸ್ಯೆ ಬಂದು ಅವ್ರು ನಿರ್ವಹಿಸ್ ನಿಭಾಯಿಸ್ಕೊಂಡು ಮತ್ತೆ ಪುನಃ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಈ ತರಹದಂತಹ ಶಕ್ತಿ ನಮ್ಮ ಒಂದು ಭಾರತದಲ್ಲಿ ಅನ್ಯತರ ಯಾವ ರಾಜಕಾರಣಿಗಳಿಗೂ ಇಲ್ಲ, ಯಾವ ಸಿ ಎಂಗೂ ಇಲ್ಲ. ಎಲ್ಲೆಲ್ಲಿ ಘಟಬಂಧನ ಇದೆ ಅಲ್ಲಿ ಮುರಿಲೇಬೇಕು. ಸುಮಾರು ಜನಗಳು, ಸುಮಾರು ರಾಜಕಾರಣಿಗಳು ತಮ್ಮ ಕುರ್ಚಿಯನ್ನು ಕಳ್ ಕಳ್ಕೊಳ್ತಾರೆ. ಕೇವಲ ರಾಜ್ಯ ಅಲ್ಲ, ರಾಷ್ಟ್ರ, ಅಂತಾರಾಷ್ಟ್ರದಲ್ಲಿ ಕೂಡ ದೊಡ್ಡ ದೊಡ್ಡ ರಾಜಕಾರಣಿಗಳು ತಮ್ಮ ಕುರ್ಚಿಯನ್ನು ಕಳ್ಕೊಳ್ತಾರೆ.
okay okay Guruji.
ಅರವಿಂದ್ ಕೇಜ್ರಿವಾಲ್ ಕೇವಲ ಒಂದು ಸ್ಯಾಂಪಲ್ ಮಾತ್ರ. ಇನ್ ಮುಂಬರುವ ದಿನಗಳಲ್ಲಿ ನೀವು ತಿಂಗಳಲ್ಲಿ ಎರಡು ಮೂರು ಎರಡು ಮೂರು ಇದನ್ನು ಕೇಳ್ಕೊಂಡೇ ಹೋಗ್ತೀರಾ ಈ ವಿಷಯಗಳನ್ನ. ಇದು ಮಾತ್ರ ನಡಿಲೇಬೇಕು.
Okay Guruji.
ಈ ಗೋಯಿಂಗ್ ಫರ್ದರ್ ಈ ಒಂದು ಸೆಪ್ಟೆಂಬರ್ ಅದು ಶುರು ಆಗಿದೆ.
Hmm
ಯಾಕೆ ಪ್ರಕೃತಿಯಲ್ಲಿ ಈ ಒಪ್ಪಂದ ಅನ್ನೋ ಕಾನ್ಸೆಪ್ಟ್ ಮೇಲೆ ಈ ಒಂದು ಪ್ಯೂರಿಫಿಕೇಶನ್ ಶುರು ಆಗಿದೆ. ಎಲ್ಲೆಲ್ಲಿ ಸಂಬಂಧಗಳು ಇರ್ತವೆ, ಬೂದಿ ಮುಚ್ಚಿರ್ ಕೆಂಡ ತರ ಇರ್ತವೆ. ಅವರು ತೋರ್ಸೋಳಕ್ಕೆ ತುಂಬಾನೇ ಒಂದು ಡಾಂಬಿಕವಾಗಿ ತೋರಿಸ್ತಾ ಇದಾರೆ, ಅವ್ರ ಒಳಗಡೆ ಬೇರೆ ಇರುತ್ತೆ. ಆ ಒಳಗಡೆ ಬೇರೆ ಇರುವಂತಹ ಮುಖವಾಡ ಏನೇನಿದೆ ಎಲ್ಲ ಕಲ್ಚಿ ಬಿಡುತ್ತೆ. ಈ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು, ದೊಡ್ಡ ಲೀಡರ್ಗಳ ಸ್ಕ್ಯಾಮ್ಗಳು, ನಾ ಅವತ್ತು ಹೇಳಿದ್ದೀನಿ ದೊಡ್ಡ ಲೀಡರ್ಗಳ ಸ್ಕ್ಯಾಮ್ ಬರ್ತಾವ ಅಂತ ಹೇಳಿದೀವಿ.
okay
ನಾವು ಇಂದು ಕೇಳು ಕಂಡರಿಯಂತ ಸ್ಕ್ಯಾಮ್ಗಳು ಅವ್ರವ್ರೊಳಗೆ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಬ್ಲಾಸ್ಟ್ ಮಾಡ್ತಾನೇ ಇದ್ದಾರೆ. ಅದು ಈ ಒಂದು ಸ್ಕ್ಯಾಮ್ ಅನ್ನೋದು ಬೇರೆ ರಾಜ್ಯಗಳು ನಮ್ಗೆ ಕಾಣ್ತಾ ಇಲ್ಲ.
hmm hmm hmm
ಕೇವಲ ನ್ಯೂಸ್ ಅಲ್ಲಿ ನಾವು ನೋಡ್ತಾ ಇರೋದು ನಮ್ಮ ಕರ್ನಾಟಕದೇ ಸ್ಕ್ಯಾಮ್ಗಳು, ನಮ್ ನಮ್ಮ ರಾಜಕಾರಣಿಗಳಿಗೆ ಸ್ಕ್ಯಾಮ್ಗಳು ಬರ್ತಾ ಇದೆ. ಸೊ ಇದು ಮುಂದೆ ಬರುವಂತಹ ಎಫೆಕ್ಟ್ ಹೇಗಿದೆ ಅಂದ್ರೆ ಮಾಧ್ಯಮ ಲೋಕಕ್ಕೂ ಕೂಡ ಎಫೆಕ್ಟ್ ಇದೆ. ಮಾಧ್ಯಮ ಮಾಧ್ಯಮಗಳ ಮಧ್ಯದಲ್ಲಿ ಮಾಧ್ಯಮ ಒಂದು ಮಾಧ್ಯಮ ಒಬ್ಬರನ್ನ ಹೊಗಳಿದ್ರೆ ಅದೇ ಮಾಧ್ಯಮ ಅವನ್ನ ತೆಗಳುತ್ತೆ. ಅದು ಒಂದು ಕಾನ್ಸೆಪ್ಟ್ ಬರುತ್ತೆ, ಇವಾಗ ಶುರುವಾಗಿದೆ. ಅದಲ್ಲದೇನೆ ಇನ್ನೊಂದು ಏನಾಗುತ್ತೆ, ಇದು ಕೂಡ ನಾವು ನಮ್ಮ ಒಂದು ವರ್ಷದ ಕಾಲದ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀವಿ. ಅದಲ್ಲದೇನೆ ಯೂಟ್ಯೂಬರ್ಸು ಮತ್ತು ಮಾಧ್ಯಮಗಳ ಮಧ್ಯನೂ ಕ್ಲಾಶ್ ಆಗುತ್ತೆ. ಈ ಮಾಧ್ಯಮ ಲೋಕದಲ್ಲೇನೆ ಒಂದು ಏನ್ ಹೇಳ್ಬೇಕು ಅಂದ್ರೆ ಡಿಸ್ಟರ್ಬೆನ್ಸ್ ಅಂತ ಹೇಳ್ಬೋದು, ಅನ್ರೆಸ್ಟ್ ಅಂತ ಹೇಳ್ಬೋದು. ಅಂದ್ರೆ ಯಾವ್ದೋ ಒಂದು ರೀತಿಯಿಂದ ಒಂದು ಡಿಸ್ಟರ್ಬೆನ್ಸ್ ಆಗೋದು, ಅನ್ರೆಸ್ಟ್ ಆಗುವಂತ ಸಾಧ್ಯತೆಗಳು ನೂರಕ್ಕೆ ನೂರಷ್ಟಿದೆ. ಇದು ಪರಮಾತ್ಮ ನಡೆಯುತ್ತೆ.
okay Guruji. Okay, yes,
ಅಷ್ಟೊಂದು ವೈಲೇಷನ್ ಅಂತ ನನಗೆ ಕಾಣಿಸ್ತಾ ಇದೆ.
okay, thank you thank you Guruji. Yes, ಪ್ರಮುಖವಾಗಿ ಒಂದು ಕಡೆ ಸದ್ಯಕ್ಕೆ ಕೆಲವೊಂದಿಷ್ಟು ವಿಚಾರವಾಗಿ ಕೂಡ ಕಿರಣ್ ಕುಮಾರ್ ಗುರುಜಿ ಅವರು ನೋಡಿದಿರುವಂತಹ ಭವಿಷ್ಯ ನಿಜವಾಗಿರುವಂತದ್ದು.